ಸೊ ಅದರ ಬಗ್ಗೆ ನಾವು ಇವತ್ತು
ಮೇನ್ ಪೇಜಾ?
ಅಲ್ಲ ಅಲ್ಲ, ಮೇನ್ ಪೇಜ್ ಸ್ಟಾರ್ಟ್ ಆಯ್ತೇನ್ರಿ ವಿನಾಯಕ್ ಅವರೇ?
ಕೇಳೋಣ ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ.
ಮಾಡಿ, ಸ್ಟಾರ್ಟ್ ಮಾಡಿ.
ನಮ್ಮ ಜೊತೆ ಶಿರಸಿ ಮತ್ತೆ ಉತ್ತರ ಕನ್ನಡದ ಎಲ್ಲ ಸದಸ್ಯರು ಮತ್ತೆ ನಮ್ಮ ರೈತ ಘಟಕದ ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿಯಾಗಿರುವ ನಿರುಪಾದಿ ಗೋಮರ್ಸಿ ಅವರಿದ್ದಾರೆ.
ಖಾಲಿ ಇದ್ದವರಲ್ಲ ಅಲ್ಲಿ ಹೋಗ್ರಿ, ಹೋಗ್ರಣ್ಣ ಖಾಲಿ ಇದ್ರೆ.
ಸರಿ ಸರ್, ಸ್ಟಾರ್ಟ್.
ಅಲ್ಲ, ನೀವು ಜಿಲ್ಲಾಧ್ಯಕ್ಷ, ನೀವು ಲೈವ್ ಮಾಡಿದ್ರೆ ಹೆಂಗೆ?
ಇಲ್ಲಿ ಕೊಡ್ರಿ, ನಾನಿಲ್ವಾ?
ನೀವಿಲ್ಲ.
ಹೋಗಿ.
ಹಾ ಬಂಧುಗಳೇ ನಮಸ್ಕಾರ. ನಾನು ಉತ್ತರ ಕನ್ನಡ ಜಿಲ್ಲಾ KRS ಪಕ್ಷದ ಜಿಲ್ಲಾಧ್ಯಕ್ಷ. ಇವತ್ತು ನನ್ನ ಜೊತೆ ಶಿರಸಿ ಭಾಗದ ನಮ್ಮ ತಾಲೂಕು ಅಧ್ಯಕ್ಷರಾಗಿರುವಂತಹ ವೆಂಕಟೇಶ್ ವೈದ್ಯರವರು, ಜೊತೆಗೆ ಪ್ರದೀಪ್ ನಾಯ್ಕು, ಆರಿಫು ಮತ್ತೆ ವಿನಾಯಕ್ ಅವರು, ಜೊತೆಗೆ ಸೀತಾರಾಮ್ ಗೌಡ, ಸಿದ್ದಾಪುರದಿಂದ
ಅವ್ರ ಮೊಬೈಲ್ ತಗೊಳ್ಳಿ, ನೀವು ಅಲ್ಲಿ ಇಲ್ಲಿ ಮೇಡಮ್,
ನೋಡಿ, ಶುರು
ರಮೇಶು, ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿಯಾದಂಥ ರಂಜಿನಿ ಮೇಡಮ್ ಅವರು ಕೂಡ ನಮ್ಮ ಜೊತೆಗೆ ಈಗಾಗಲೇ ಇದ್ದಾರೆ. ಹಾಗೆ ನಮ್ಮ ರಾಜ್ಯ ಘಟಕದ ಕಾರ್ಯದರ್ಶಿ ಹಾಗೂ ರೈತ ಘಟಕ, ರಾಜ್ಯ ರೈತ ಘಟಕ ನಿರುಪಾದಿ ಕೆ ಗೋಮರ್ಸಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ.
ನೀವೆಲ್ಲಿ ನಿಂತ್ಕೊಳ್ಳಿ ಸರ್, ಬನ್ನಿ.
ಆ ಉದ್ದೇಶ ಇವತ್ತು ಲೈವ್ ಬಂದಿರುವ ಉದ್ದೇಶ ಮತ್ತೆ ಈ ಲೋಕೋಪಯೋಗಿ ಮತ್ತೆ ನಮ್ಮ PWD ಏನು ಇಲಾಖೆ ಅಂತ ಕರಿತೇವೆ ನಾವು, ಅದಕ್ಕೆ ಭೇಟಿ ಕೊಡುತ್ತಿರುವಂತಹ ಉದ್ದೇಶ ಏನಪ್ಪ ಅಂತಂದ್ರೆ, ಶಿರಸಿ ಒಂದು ಶಕ್ತಿಪೀಠದ ನಗರ. ಆ ಶಿರಸಿಗೆ ಲಕ್ಷಾಂತರ ಮತ್ತೆ ಕೋಟ್ಯಾಂತರ ಜನ ಬಂದು ತಾಯಿ ಮಾರಿಕಾಂಬೆಗೆ ತಮ್ಮ ಬೇಡಿಕೆಗಳನ್ನು ಈಡೇರಿಸಿ, ತಾಯಿಗೆ ತಮ್ಮ ಅಳಲನ್ನು ಹೇಳಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತ ಆ ತಾಯಿಯಲ್ಲಿ ಹರಕೆ ಹೊತ್ತು ಬರುವಂತ ಕ್ಷೇತ್ರ, ಪುಣ್ಯಕ್ಷೇತ್ರ ಶಿರಸಿ. ಆದ್ರೆ ಈ ಶಿರಸಿಗೆ ಬರಬೇಕು ಅಂತಂತಂದ್ರೆ ಒಂದು ರೀತಿ ನರಕ ಯಾತನೆಯಲ್ಲಿ ನಾವು ಬರಬೇಕಾಗತ್ತೆ. ಯಾಕಂದ್ರೆ ಈಗ ರಸ್ತೆ ವ್ಯವಸ್ಥೆ ಒಂದು ಸರಿಯಾಗಿರ್ಬೇಕು ಅನ್ನುವಂಥದ್ದು ಈಗ ಎಲ್ಲ ಇಲಾಖೆಗಳಿರ್ಬೋದು, ಎಲ್ಲ ಗೆದ್ದಂತ ಜನಪ್ರತಿನಿಧಿಗಳಿರ್ಬೋದು, ಅವ್ರಿಗೆಲ್ಲರಿಗೂ ಅದು ಬೇಕು, ರಸ್ತೆ ಅನ್ನೋದು ಬೇಕು. ಆದ್ರೆ ಆ ತಾಯಿ ಹತ್ರ ಬರಬೇಕು ಅಂತಂದ್ರೆ ಮೊದಲೇ ಕಷ್ಟದಲ್ಲಿರ್ತೀವಿ, ನಮ್ಗೇನು ಒಳ್ಳೇದಾಗ್ಬೇಕು ಅಂತ ಬೇಡ್ಕೊಳ್ಳೋದಕ್ಕೆ ಆ ತಾಯಿ ಹತ್ರ ಬರ್ತೀವಿ. ಆದ್ರೆ ಬರ್ಲಿಕ್ಕೆ ನಮ್ಗೆ ನರಕಯಾತನೆಯಿಂದ ಬರ್ಬೇಕಾಗತ್ತೆ. ಹಾಗಾಗಿ ದಯಮಾಡಿ ಕೈ ಮುಗಿದು ನಾವು ಬೇಡ್ಕೊಂಡು ಒಂದು ಮನವಿಯನ್ನು ಕೊಟ್ಟೋಗ್ಲಿಕ್ಕೆ ಬಂದಿದ್ದೇವೆ. ಕಾರ್ಯನಿರ್ವಾಹಕ ಇಂಜಿನಿಯರ್ ಯಾರಿದ್ದಾರೆ ಅವರಿಗೆ ನಮ್ಮ ಒಂದು ಮನವಿಯನ್ನು ಸಲ್ಲಿಸ್ತೇವೆ. ಏನಪ್ಪಾ ಅಂತಂದ್ರೆ ಆ ತಾಯಿಯ ದರ್ಶನಕ್ಕೆ ಬರೋರಿಗೆ ಒಂದು ರಸ್ತೆ ಭಾಗ್ಯ ಆದ್ರೂ ಕರುಣಿಸಿ ಅಂತ ನಾವು ಕೇಳಲಿಕ್ಕೆ ಹೊರಟಿದ್ದೇವೆ. ದಯಮಾಡಿ ಬನ್ನಿ. ಮತ್ತೆ ವಿಡಿಯೋ ಮಾಡೋರು ಮುಂದೆ ಹೋಗಿ.
ಈಗ ನೀಲ್ಕಂಠ ಅವರಿಂದ ಮೊಬೈಲ್ ತಗೊಳ್ಳಿ, ಅವರು ಉತ್ತರ ಕನ್ನಡ.
ಓಕೆ ಓಕೆ ಓಕೆ.
ನಾನು ತಗೊಳ್ಳ.
ಹ್ಞೂ,
ಮಾತಾಡಿ ಮಾತಾಡಿ ಹೋಗಿ.
ಮುಂದೆನಾ?
ಮೊದಲನೇದಾಗಿ ತಾವು ಯಾರು?
ತಾವು ಸಾರ್ವಜನಿಕ ಸರ್, ಒಂದು ವಿನಂತಿ ತಮಗೆ, ಸರ್ಕಾರದಿಂದ ಎಲ್ಲರಿಗೂ ಒಂದು ಗುರುತಿನ ಚೀಟಿ ಅಂತ ಬರ್ತದೆ, ದಯಮಾಡಿ ಧರಿಸ್ಕೊಳ್ಳಿ ಸರ್.
ಆಗ್ತಾ ಇದೆ.
ಧರಿಸ್ಕೊಳ್ಳಿ ಸರ್, ಕೈ ಮುಗಿತೀನಿ, ಧರಿಸ್ಕೊಳ್ಳಿ.
ನಿಮ್ಮ ಹತ್ರ ಇದೆಯಾ?
ಇದ್ರೆ ಧರಿಸ್ಕೊಳ್ಳಿ ಸರ್. ಸರ್ಕಾರಿ ನೌಕರರು ತಾನೇ ನೀವು. ಸರ್ಕಾರಿ ನೌಕರಿ ಎಷ್ಟೋ ಜನ್ಮದ ಪುಣ್ಯದ ಫಲ ಸರ್. ನಮ್ಗೆ ಸಿಗ್ಬೇಕು ಅಂತಂದ್ರೆ ಈಗ ಸಿಗತ್ತೆ ಸರ್? ಸಿಗುತ್ತೆ. ಅದು ನಿಮ್ಗೆ ಬಂದಿದೆ ಭಾಗ್ಯ ಅದು. ಅದನ್ನ ಕುತ್ತಿಗೆಯಲ್ಲಿ ಹಾಕೊಂಡ್ರೆ ಎಷ್ಟು ಗೌರವ ಬರ್ತದೆ. ಮತ್ತೆ
ಅಲ್ಲಿ ಒಳಗಡೆ ಒಬ್ರು ಮೇಡಮ್ ಕೂತಿದ್ದಾರೆ, ಅಧೀಕ್ಷರು ಹಾಕ್ತಾ ಇದ್ದಾರೆ.
ಅಂದ್ರೆ ಏನಾಗುತ್ತೆ, ಒಂದು ಕಚೇರಿಗೆ ಬಂದಾವಾಗ ನಿಮ್ಮ ಪರಿಚಯ ನಮ್ಗೆ, ಓ ಇವ್ರು ಇಂಥ ಅಧಿಕಾರಿಗಳು, ನೀವು ಬಾಯಲ್ಲಿ ಹೇಳ್ಬೇಕು ಅಂತ ಇಲ್ಲ, ಡಿ ಗ್ರೂಪ್ ಅಂತ ಎಷ್ಟೊಂದು ಮಾಡ್ಕೊಡಿ ಸರ್. ದಯಮಾಡಿ ಇದ್ರೆ ಹಾಕೊಳ್ಳಿ ಸರ್,
ಇದೆಯಾ ಇಲ್ಲಿ? ಇದೆಯಾ ನಿಮ್ಮ ಹತ್ರ? ಇಲ್ಲ.
ತರ್ಬೇಕು ಕಡ್ಡಾಯ.
ಅಲ್ಲ, ಅದು ಈಗ ಹಾಕೊಳ್ಳೋಕಲ್ಲ, ನಾವು ದಿನಾಲೂ ಧರಿಸ್ಬೇಕು ಮೇಡಮ್.
ನೀವು ಡೈಲಿ ನೋಡ್ತೀರಾ ಅದನ್ನ?
ದಯಮಾಡಿ ಮಾತಾಡ್ಬೋದು.
ಪಬ್ಲಿಕ್ ಅಂದ್ರಲ್ಲ ನೀವು, ಮತ್ತೆ ದಿನ ಬರ್ತೀರಾ?
ಈಗ
ಮಾತಾಡ್ತೇನೆ.
ನಮಸ್ಕಾರ ಮೇಡಮ್, ದಯಮಾಡಿ ತಾವು ಧರಿಸ್ಕೊಂಡಿದ್ದೀರಿ, ಬಹಳ ಖುಷಿ ವಿಚಾರ.
ಸ್ಥಳೀಯ
ಈಗ ಮಾತಾಡ್ತಾರೆ.
ಹಾಕೊಳ್ಳಿ ಮೇಡಮ್, ಅದೊಂದು ಗೌರವ ಮೇಡಮ್.
ಅದ್ರ ಮೇಲೆ ಒಂದು ಪರಿಣಾಮವನ್ನು ಹಾಕೊಳ್ಳಿ ಮೇಜಿನ ಮೇಲೆ.
ಇದು ನಿಮ್ಮ ಟೇಬಲ್ ಮೇಲೆ ಒಂದು ಪರಿಣಾಮ ಇರಲಿ. ಇಲ್ಲ ಇಲ್ಲ, ಆ ಟೇಬಲ್ ಮೇಲೆ ಇದೆ, ಬಂದವರಿಗೆ ಒಂದು ಸಹಾಯ ಆಗುತ್ತೆ.
ಅಲ್ಲ, ಇಲ್ಲಿ ಟೇಬಲ್ ಮೇಲೆ ಹಾಕೊಳ್ಳಿ.
ನಮಸ್ಕಾರ. ಈಗ ಎಲ್ಲಿ ನಿಮ್ಮ
ಎಲ್ಲಿದ್ದಾರೆ ಅಧಿಕಾರಿ, ಮೇಲಧಿಕಾರಿಗಳು?
ಏನು ಮೇನ್ ಯಾರಿಲ್ಲಿ?
ಮೇಲಿದ್ದಾರಾ?
ಮೇನ್ ಯಾರು? ಅಧಿಕಾರಿ ಹೆಸರು ಏನಂತ ಕರೀತಾರೆ ಅಧಿಕಾರಿಗೆ?
ಅವ್ರ ಹೆಸರೇನು?
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲಿದ್ದಾರೆ?
ಮತ್ತೆ ಇದೆಲ್ಲಿದೆ? ನಾವು ರೆಡಿ ಮಾಡಿ.
ನಿರೂಪೆ
ನಿರೂಪಿದ್ದಾರೆ.
ಮೊಬೈಲ್ ತಗೊಳ್ಳಿ, ನಿರೂಪಿನ ಮೊಬೈಲ್.
ಮಾತಾಡಿ. ಒಟ್ಟಿಗೆ ಮಾತಾಡಿ.
ಅಂದ್ರೆ ಮೊಬೈಲ್ ಕೊಡಿ.
ಮೊಬೈಲ್.
ಬನ್ನಿ ಮುಂದೆ.
ನೀವು ಹೋಗಿ ಸರ್. ಓಕೆ, ಅಲ್ಲಿ ನೀವು ಹೋಗಿ ಬರ್ರಿ.
ಮಾತಾಡ್ಬೋದಾ ಸರ್? ಶ್ರೀ ಎಸ್.ಎನ್. ಹಾಗೆ ನಮ್ಗೆ ಏನಾಗುತ್ತೆ ಅಂತಂದ್ರೆ, ಸರ್ಕಾರಿ ನೌಕರಿಯನ್ನು ನಮ್ಮ ತಂದೆಗೆ ಇತ್ತು ಆ ಕಾಲದಲ್ಲಿ.
ಎಮರ್ಜೆನ್ಸಿ ಏನೋ ಇರ್ಬೋದು.
ಅವರು ಸರ್ಕಾರಿ ನೌಕರಿಯನ್ನು ಮಾಡಿ ತೀರ್ ಹೋಗಿದ್ದಾರೆ. ಆದ್ರೆ ನನಗೆ ಸರ್ಕಾರಿ ನೌಕರಿ ಇಲ್ಲ ಸರ್, ಕಲ್ತಿದ್ದು ಕಮ್ಮಿ.
ತಗೊಳ್ಳಿ. ಹತ್ರ ಹಿಡೀರಿ, ವಾಯ್ಸ್ ಕೇಳಲ್ಲ.
ಸರ್ಕಾರಿ ನೌಕರಿ ಸಿಕ್ಕಿದವಾಗ ಅವ್ರಿಗೊಂದು ID card ಅಂತ ಕೊಡ್ತಾರೆ, ಅದು ಹಾಕೊಂಡು ಬಹಳ ಗೌರವ. ಅಂದ್ರೆ ಏನಾಗುತ್ತೆ, ನಾವೆಲ್ಲ ರಾಜ್ಯಾದ್ಯಂತ ನಾವು ಬೇರೆ ಬೇರೆ ಸರ್ಕಾರಿ ಕಚೇರಿಗಳಿಗೆ ಹೋಗ್ತಾ ಇರ್ತೀವಿ. ಆದ್ರೆ ಅಲ್ಲಿ ಕೆಲವೊಬ್ರು ಮಧ್ಯವರ್ತಿಗಳು ಮತ್ತೆ ಅವ್ರ ಜಾಗದಲ್ಲಿ ಬೇರೆ ಒಬ್ರು ಕೆಲಸ ನಿರ್ವಹಿಸ್ತಾ ಇರ್ತಾರೆ. ನಮ್ಮ ಕಾರಣಕ್ಕಾಗಿ 2019-20ರಲ್ಲಿ ರಾಜ್ಯ ನಮ್ಮ ಏನಂತಾರೆ ಚೀಫ್ ಸೆಕ್ರೆಟರಿ ಅವರು ಒಂದು ಆದೇಶ ಹೊರಡಿಸಿದ್ದಾರೆ. ಪ್ರತಿ ಸರ್ಕಾರಿ ನೌಕರ ಅಧಿಕಾರಿಗಳು ಕರ್ತವ್ಯದ ಸಮಯದಲ್ಲಿ ಗುರುತಿನ ಚೀಟಿಯನ್ನು ಕಡ್ಡಾಯವಾಗಿ ಹಾಕೊಳ್ಬೇಕು ಅಂತ. ಅದೊಂದು ತಾವು ದಯಮಾಡಿ ಮಾಡ್ತೀರಂತ ನಾನು ಭಾವಿಸ್ತೇನೆ. ಈಗ ಹೌದು,
ಸರ್ ಈಗಲೇ ಹಾಕೊಳ್ಳಿ ದಯವಿಟ್ಟು.
ಯಾಕಂದ್ರೆ ರಾಜ್ಯದ ಲಕ್ಷಾಂತರ ಜನ ಈಗ ದಯಮಾಡಿ ತಗೊಂಡು ಬನ್ನಿ ಸರ್.
ಪ್ರತಿಯೊಬ್ರು ಹಾಕ್ಬೇಕು. ಆಮೇಲೆ ನೀವು ಹಾಕೋಬೇಕು, ನಿಮ್ಮ ಜೂನಿಯರ್ಸ್ ಗಳಿಗೆ ನೀವು ಅದನ್ನ ಆದೇಶಿಸಬೇಕು ಬಂದವರಿಗೆ.
ಹೇಳ್ತೇನೆ. ಇನ್ಸಿಸ್ಟ್ ಮಾಡಿ
ಈಗ ಇಲ್ಲಿ ಬಹುಶಃ
ಮೇಡಮ್. ನಾನು ಬಂದ ಜಸ್ಟ್ 3 ತಿಂಗಳಾಗಿದೆ.
ತೊಂದ್ರೆ ಇಲ್ಲ, ಅದಕ್ಕೆ ಮುಂಚೆನೂ ಇತ್ತಲ್ಲ,
ಬಂದೇನೆ. ಅಲ್ಲಲ್ಲ, ಇದೆ ಇದೆ, ಮುಂದೆ ಇದೆ.
ಬೇರೆ ಆಫೀಸಲ್ಲೂ ಕೂಡ ಇತ್ತಲ್ಲ.
ತೊಂದರೆ ಇಲ್ಲ, ದಯಮಾಡಿ ಮಾಡಿ ಹಾಕೊಳ್ಳಿ ಇದ್ರೆ.
ನಾನು ಇನ್ಸಿಸ್ಟ್ ಮಾಡ್ತೇನೆ
ಯಾಕಂದ್ರೆ ಸರ್ಕಾರಿ ನೌಕರಿ ಸಿಗೋದು ಅಂತಂದ್ರೆ ಸಾವಿರ ಜನ್ಮದ ಪುಣ್ಯದ ಫಲ ಅಂತ ನಾವಿವತ್ತು ಭಾವಿಸಿದ್ದೇವೆ. ಸುಮಾರು ತುಂಬಾ ಜನ ನಿರುದ್ಯೋಗಿಗಳಾಗಿದ್ದಾರೆ.
ಅಲ್ಲ ವಿನಾಯಕ್ ನಾನ್ ಕೇಳ್ಬೇಕು, ವಿನಾಯಕ್ ಸುಮೀರಿ, ಈಗ
ಇರ್ಲಿ, ವಿಷಯಕ್ಕೆ ಬರೋಣ.
ಮತ್ತೆ
ಸರ್ಕಾರಿ ನೌಕರಿ ಸಿಗೋದು ಸಾವಿರ ಜನ್ಮದ ಪುಣ್ಯದ ಫಲ, ಅದು ಹಿಂದೆ ಆಯ್ತು. ಇವಾಗ ದೋಚೋದಕ್ಕೆ ಅಂತ ಕೂತಿದ್ದಾರೆ, ಅದ್ರ ಬಗ್ಗೆ ನಾವೀಗ ಮಾತಾಡ್ಬೇಕು.
ಅವ್ರಿಗೆ ಕೊಡೋದು ಸಾವಿರಾರು ಕೋಟಿ ರೂಪಾಯಿ.
ಆ ಸರ್ಕಾರಿ ಕೆಲ್ಸಕ್ಕೆ ಕೋಟ್ಯಾಂತರ ರೂಪಾಯಿ ಲಂಚ ಕೊಟ್ಟು ಬರೋದೇ ದೋಚೋದಕ್ಕೆ ಅನ್ನೋದು.
ಮೇಡಮ್. ಎಲ್ಲ ಮೇಡಮ್, ಎಲ್ಲ ಥರನೂ ಇದೆ ಬಿಡ್ರಿ. ನೌಕರಿ ಮಾಡೋದು ಅಷ್ಟೇ ಕಷ್ಟ ಇದೆ, ಎಲ್ಲನೂ ಕಷ್ಟ ಇದೆ.
ದೋಚೋದೇ ಬರೋದು ಜಾಸ್ತಿ ಅಂತ ನಾವೊಂದು ಇಲ್ಲ, ನಮ್ಗೆ KRS ಪಕ್ಷದ
ಅಲ್ಲ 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 ಅಲ್ಲ, ನಿಮ್ದು ಅಲ್ಲ
ನೋವಿದೆ ಇದು.
ಬಿಡು,
ನೋಡ್ರಿ, ನಿಮ್ಮ
ಇರಿ
ವಿಷಯಕ್ಕೆ ಬರೋಣ.
ನೀವು ಹೇಳ್ತೀರಿ, ನಮ್ಮ ನೋವು ನಾವು ಹೇಳ್ತೀವ.
ವಿಷಯಕ್ಕೆ ಬನ್ನಿ ಹೇಳ.
ಇಲ್ಲ,
ಇದೆ,
ಅದ್ ಬಿಡಿ ಸರ್,
ಯಾಕೆ
ಅದು ಅದು ಇಲ್ಲ ಅನ್ನಂಗಿಲ್ಲ.
ಈಗ ಬಹಳ ಮುಖ್ಯವಾದ ವಿಚಾರ.
ಓಕೆ,
ಈಗ ಸಿರ್ಸಿ ಭಾಗದಲ್ಲಿ ರಸ್ತೆ ಗುಂಡಿಗಳು ಯಥೇಚ್ಛವಾಗಿ ರಸ್ತೆ ಗುಂಡಿಗಳು ಬಿದ್ದಿವೆ.
ಹೌದು.
ಅದರಲ್ಲಿ ಓಡಾಡೋದಕ್ಕೆ ಕಷ್ಟ. ವಯಸ್ಸಾದವರು ಓಡಾಡ್ತಾರೆ, ರೋಗಿಗಳು ಓಡಾಡ್ತಾರೆ, ಮಕ್ಕಳು, ಶಾಲಾ ಮಕ್ಕಳು ಓಡಾಡ್ತಾರೆ. ಹೌದಾ? ಎಷ್ಟೆಲ್ಲ ಸಮಸ್ಯೆ ಎದುರಿಸ್ತಾರೆ ಆ ಗುಂಡಿಗಳಿಂದ.
ಈಗ ನಾವೆಲ್ಲ ಇಲ್ಲ, ಮೇಂಟೆನೆನ್ಸ್ ಗ್ರ್ಯಾಂಟ್ ಕಮ್ಯುನಿಕೇಟ್ ಆಗಿದೆ.
ಈಗ
ಈಗ ಟೆಂಡರ್ ಕರೀತಾ ಇದ್ದೀವಿ, LOA ಕೊಟ್ಟಿದ್ದೇವೆ. ಈಗ ಅಗ್ರಿಮೆಂಟ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿಸ್ತೀವಿ.
ಅಲ್ಲ, ತುಂಬಾ
ಕರೆಕ್ಟ್.
ಮಾಡಿಸ್ತೇವೆ ಮಾಡಿಸ್ತೇವೆ.
ತಿಂಗಳುಗಟ್ಟಲೆಗೆ.
ಒಂದು ಇಲ್ಲ ಅಲ್ಲ, ತುಂಬ ತಿಂಗಳ ಅಂತಂದ್ರೆ ಈಗ ನಮ್ ಗ್ರ್ಯಾಂಟ್ ಕಮ್ಯುನಿಕೇಟ್ ಆದ್ಮೇಲೆ ಟೆಂಡರ್ ಮಾಡ್ಬೇಕಲ್ಲ,
ಸರ್ ಏನಾಗಿದೆ ಮೊದಲೇ
ಅದೇ ಗೊತ್ತಾಯ್ತು.
ಮಾಡಿದ್ವಿ ನಾವು, ಮಾಡಿದ್ವಿ.
ಸರ್
ಈಗ ಗ್ರಾಂಟ್ ಕಮ್ಯುನಿಕೇಟ್ ಆದ್ಮೇಲೆನೆ ನೀವು ಟೆಂಡರ್ ಕರಿಬೇಕು ಅಂತ ಹೇಳಿದಿರಿ, ಅದು ನಾವು ಅದನ್ನು ಒಪ್ಕೊಳ್ತೀವಿ.
ಹೌದು,
ಆದ್ರೆ ಗ್ರಾಂಟ್ ಕಮ್ಯುನಿಕೇಟ್ ಆಗೋದು ಯಾಕೆ ತಡ ಆಗೋದು ಸರ್?
ಅದು ಸರ್ಕಾರ ಮಟ್ಟದಾಗಿದೆ.
ಅಲ್ಲಲ್ಲ, ನೀವು ಇಲ್ಲಿ ಸಮಸ್ಯೆಗಳನ್ನ ಗುರುತಿಸಿ ನೀವು ಸರ್ಕಾರ ಮಟ್ಟಕ್ಕೆ
ಸರ್, ನಾವು ಇಲ್ಲಿ ಸಮಸ್ಯೆಗಳನ್ನು ನಾವು ಹೇಳಿರ್ತೀವಿ. ಬಟ್ ಅದು ನಮ್ಮ ಕಡೆಯಿಂದ ನಾವು ಅಂತ ಹೇಳಕ್ಕಾಗಲ್ಲ.
ಹೇಳಿದ್ದೀರಾ? ಮತ್ತೆ ಯಾರು ಹೇಳ್ತಾರೆ ಅದನ್ನ?
ಈಗ ಬಂದ ಮೇಲೆ ನಾವೆಲ್ಲನೂ ಪ್ರೋಗ್ರಾಮ್ ಮಾಡಿಕೊಂಡು ಎಸ್ಟಿಮೇಟ್ ಮಾಡಿಕೊಂಡು ಟೆಂಡರ್ ಕರೆದಿದ್ದೀವಿ, LOA ಕೊಟ್ಟಿದ್ದೀವಿ. ಕೆಲವೊಂದು ಜನ ಇನ್ನೂ ಅಗ್ರಿಮೆಂಟ್ ಮಾಡ್ಕೋಬೇಕು. ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ನಾವು ಇಮಿಡಿಯೇಟ್ ಸ್ಟಾರ್ಟ್ ಮಾಡಿಸ್ತೀವಿ.
ಈಗ ಸಾರ್ವಜನಿಕರು ಇದರ ಬಗ್ಗೆ ಆಕ್ರೋಶ ಭರಿತರಾಗಿದ್ದಾರೆ ಶಿರಸಿ ಜನತೆ ಅಂತ ನಿಮ್ಗೆ ಅನಿಸ್ತಿದ್ಯಾ?
ಹೌದು, ಅಷ್ಟೇ.
ಓಕೆ, ಈಗ ಈ ಶಿರಸಿ ರೋಡನ್ನ ಎಷ್ಟು ವರ್ಷಗಳಿಂದ ನೀವು ಅದನ್ನ ರಿಪೇರಿ ಅಥವಾ ಅದರ ಮೇಲೆ ಮತ್ತೆ ಗುಂಡಿ ಬಿದ್ದಲ್ಲಿ ಮಣ್ಣು ಬೇಡ, ಮಣ್ಣು ಅದು ಧೂಳು ಬರುತ್ತೆ, ಉಳಿದಿದ್ದು ಅಂದ್ರೆ ಅದರ ಮೇಲೆ ಮತ್ತೆ ಡಾಂಬರೀಕರಣ ಮಾಡುವಂಥದ್ದು. ರವಿ
ಜಲ್ಲಿ ಹಾಕೋದಾಗ್ಲಿ
ಮಾಡ್ತೀವಿ.
ಯಾಕೆ ಅದು ಎಷ್ಟು ವರ್ಷದಿಂದ ಮಾಡಿಲ್ಲ?
ತುರ್ತು ಗುಂಡಿಗಳನ್ನ ಈ ಹಿಂದೆ ಮಾಡಿದಂತ
ಅಲ್ಲ, ಎಷ್ಟು ವರ್ಷ ಅಂತ ಏನಿಲ್ಲ ಮೇಡಮ್, ಮೇಂಟೆನೆನ್ಸ್ ಅಂತೂ ವರ್ಷ ಮಾಡ್ತಾರೋ. ಈ
ಮಾಡಿದ್ರೆ ಯಾಕೆ ಸರ್ ಅದು?
ವರ್ಷ ಮಳೆ ಪೀರಿಯಡ್ ಇಲ್ಲಿ ಜಾಸ್ತಿ ಆಗಿರೋದು, ಇನ್ನೂ ಆದ್ರೂ ಮಳೆ ಬಿಡ್ತಾ ಇಲ್ಲ. ಹಾಗಾಗಿ ಈ ಸರಿ ಜಾಸ್ತಿ ರೋಡ್ ಕೆಟ್ಟಿದಾವೆ. ಬಟ್ ನಾವು ಮಾಡಿಸ್ತೀವಿ ಇಮಿಡಿಯೇಟಾಗಿ ಮಾಡಿಸ್ತೀವಿ.
ಸರ್, ನಾವು ಮೊದಲಿಂದ ನೋಡ್ತಾ ಇದ್ದೇವೆ.
ಎಲ್ರೂ
ಮೊದಲಿನ ಹಳೆ ಕಾಲದಲ್ಲಿ ಮೇ ತಿಂಗಳಲ್ಲೇ ರಸ್ತೆ ಬಿದ್ದಿದ್ದು ಗುಂಡಿಯನ್ನ ಮುಚ್ಚಿ ಮೊದಲು ಮಾಡ್ಕೊಳ್ತಾ ಇದ್ರು. ಈಗೆಲ್ಲ ಏನಾಗಿದೆ, ಮಳೆ ಶುರುವಾಗಿ ಇಷ್ಟು ವರ್ಷ ಆದ್ರೂ ಇಷ್ಟೊಂದು ಗುಂಡಿಗಳು ಬಿದ್ದಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಮಾಡಿದ್ದಾರೆ, ಪ್ರಕೃತಿ ವಿಕೋಪದ ಅಂತ ಹೇಳಿ ಮೀಟಿಂಗ್ ಮಾಡಿರ್ತಾರೆ. ಪ್ರಕೃತಿ ವಿಕೋಪ ಅಂದ್ರೇನು? ಭೂಕಂಪ, ಬಿರುಗಾಳಿ ಅಥವಾ ಅತಿವೃಷ್ಟಿ ಆದ್ರೆ ನಾವು Precautionary measures, what we have to take the precautionary measures, ಅದ್ರ ಬಗ್ಗೆ ಎಲ್ಲ ಮಾಡಿರ್ತಾರೆ.
ಅತಿವೃಷ್ಟಿ
ಆದ್ರೆ ಈ ರಸ್ತೆ ಗುಂಡಿ ಯಾವ ವಿಕೋಪಕ್ಕೆ ಬಲಿಯಾದ ಸರ್? ಇದು ಪ್ರಕೃತಿ ವಿಕೋಪನ ಅಥವಾ ಇದು ಈಗ ನಡೆಸುವಂತ ರಾಜಕೀಯ ವ್ಯಕ್ತಿಗಳ ವಿಕೋಪನೋ ಗೊತ್ತಾಗ್ತಾ ಇಲ್ಲ.
ಇದು
ಸರ್, ನಮಗೆ ಅಲ್ಲ
ಯಾಕಂದ್ರೆ ಸರ್, ಈಗ ಏನಾಗಿದೆ, ಇದು ಎಷ್ಟು ಸಲದಿಂದ ಬಂದಿದೆ, ಬಹಳಷ್ಟು ಎಲ್ಲಾ ಸಂಘ ಸಂಸ್ಥೆಗಳು ಪ್ರತಿಯೊಬ್ಬರು ವಿರೋಧ ಪ್ರತಿಯೊಂದು ಸಲನೂ ಮನವಿ ಪತ್ರ ಕೊಡ್ತಾ ಇದ್ದಾರೆ. ಇನ್ನುವರೆಗೆ ಈ ಗುಂಡಿ ರಸ್ತೆ ಸರಿ ಸರಿ ಆಗ್ಲೇ ಇಲ್ಲ. ಮತ್ತು ಇಷ್ಟೆಲ್ಲ ನಾವು ಟ್ಯಾಕ್ಸ್ ತೆರಿಗೆಯನ್ನು ಕಟ್ತಾ ಇದ್ದೇವೆ, ಆ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ?
ಹಾ, ನಾವು ಅದು ಪ್ರಶ್ನೆ ಮಾಡಿ.
ಇದೆಲ್ಲ ಎಲ್ಲಿ ಹೋಗ್ತಾ ಇದೆ? ಈ ಮೂಲಭೂತ ಸೌಕರ್ಯವನ್ನೇ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದೆಲ್ಲ ಎಲ್ಲಿ ಹೋಗ್ತಾ ಇದು?
ಸರ್, ನೀವು ನನ್ನ ಅಲ್ಲ ಅಲ್ಲ, ಈಗ ನನ್ನ ಮಟ್ಟದಲ್ಲಿ ನನಗೆ ಕೇಳ್ರಿ, ನಾನಿಲ್ಲೇ ರೋಡ್ ಬಗ್ಗೆ ಹೇಳಿದರೆ ನಾವು ಇಮಿಡಿಯೇಟ್ ಆಗಿ ಮೇಂಟೆನೆನ್ಸ್ ಅಲ್ಲಿ ನಾವು ಮಾಡ್ಕೋತೀವಿ. ಬಟ್ ನಮ್ಮ ಬಿಟ್ಟು ಮ್ಯಾಗಿನ ಲೆವೆಲ್ದಲ್ಲಿ ನನಗೆ ಕೇಳಿದ್ರೆ ನನಗೆ
ಸರಿ, ಈಗ ಒಂದ್ ನಿಮಿಷ.
ಒಂದು ನಿಮಿಷ.
ಈಗ ನನ್ನದೊಂದು ಪ್ರಶ್ನೆ. ಕಳೆದ 10 ವರ್ಷದಿಂದ ಬಹುಶಃ ಶಿರಸಿ ನಗರದಲ್ಲಿ ಏನೇ ಕೆಲಸಗಳಾಗಬೇಕಾದ್ರೂ ಈ PWD ಇಲಾಖೆಗೆ ಎಲ್ಲ ಬರಬೇಕು, ಎಲ್ಲ
ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ. ನಗರಸಭೆದವರು ಇದ್ದಿರ್ತಾರೆ ರೋಡ್, ಅವ್ರು ಮಾಡ್ತಾರೆ.
ಮಾಡ್ತಾರೆ. ಬಹುಶಃ ನಿಮ್ಮಲ್ಲಿ ಏನೇನು ಕೆಲಸಗಳನ್ನ ಕೊಟ್ಟಿದ್ರೆ ಎಲ್ಲ ಲೆಕ್ಕಾಚಾರಗಳು ನಿಮ್ಮ ಹತ್ರ ಇರುತ್ತವೆ ಅಲ್ವಾ?
ಯಾವುದು?
ಈಗ ಒಂದು ರೋಡ್ ರಿಪೇರಿ ಮಾಡ್ಬೇಕಾದ್ರೆ ಅದರ ಪ್ರತಿಯೊಂದು ಲೆಕ್ಕಾಚಾರಗಳು ನಿಮ್ಮ ಹತ್ರ ಇದೆ.
ಹ್ಞೂ, ಇರ್ತದೆ.
ಕಳೆದ ಒಂದು 10-15 ವರ್ಷದ ಲೆಕ್ಕಾಚಾರಗಳನ್ನು ನೀವು ಸಾರ್ವಜನಿಕರ ಮುಂದಿಡಬಹುದಾ? ಎಷ್ಟು ನಿಮ್ಗೆ?
ಅಲ್ಲ, ವರ್ಷ ವರ್ಷ ನಮ್ಮಲ್ಲಿ ಎಲ್ಲಾನು ಇದರಲ್ಲಿ ಆನ್ಲೈನ್ದಲ್ಲಿ ಎಲ್ಲಾನು ಹಾಕೇ ಹಾಕ್ತೀವಲ್ಲ ನಾವು.
ಹೌದಾ? ಇದು ಸಾರ್ವಜನಿಕರಿಗೆ ಗೊತ್ತಿಲ್ಲ, ನೀವು ಅದನ್ನು ಹೇಳ್ಬೇಕು.
ಹೌದೌದು, ನಾವು ನೋಡ್ಬೋದು.
ನೋಡಿ, ನಮ್ಮ ತೆರಿಗೆ ಹಣ ನಮ್ಮ ಹಕ್ಕು, ನಾವು ಅದನ್ನ ಕೇಳೋ ರೈಟ್ಸ್ ಇದೆ.
ನಾ ಹೇಳ್ತೇವೆ,
ಇದು ಸರ್ಕಾರಿ ಆಫೀಸ್, ತಿಳ್ಕೊಳ್ಬೇಕು ಸಾರ್ವಜನಿಕರು. ಇದು ಸರ್ಕಾರಿ ಅಧಿಕಾರಿಗಳ ಕಚೇರಿ ಅಂತೂ ಅಲ್ಲ. ಅವರ ಮನೆಗೆ ಹೋಗಿ ನಾವು ಕೆಲಸ ಮಾಡಿಸ್ಕೊಂಡು ಬರಕ್ಕಾಗಲ್ಲ ಅಂತ ಅವರಿಗೆ ಒಂದು ಕೇಂದ್ರ ಸ್ಥಾನ ಮಾಡಿ ಒಂದು ಜಾಗದಲ್ಲಿ ಎಲ್ಲ ಅಧಿಕಾರಿಗಳನ್ನ ಕೂರಿಸಿರೋದು. ಇದು ಸಾರ್ವಜನಿಕರ ಆಸ್ತಿ, ಆಯ್ತಾ? ನಮಗೆ ಏನಾದ್ರೂ ತೊಂದರೆ ಆದಲ್ಲಿ ಖಂಡಿತ ಬಂದು ನಮ್ಗೆ ಇಲ್ಲಿ ಕೇಳಬಹುದು, ಅದನ್ನ ಕೇಳೋ ರೀತಿಲಿ ಕೇಳ್ಬೋದು, ಆಯ್ತಾ?
ಕೇಳ್ಬೋದು, ಕೇಳ್ಬೋದು ಮೇಡಮ್. ಎಲ್ಲರಿಗೂ ಸ್ವಾತಂತ್ರ್ಯ ಇದೆ ಮೇಡಮ್.
ಈಗ ನಾನು ಕೇಳ್ತಾ ಇದ್ದೀನಿ ಸಾರ್ವಜನಿಕರ ಪರವಾಗಿ, ಶಿರಸಿಯ ಜನತೆಯ ಪರವಾಗಿ, ಕಳೆದ 10-15 ವರ್ಷದ ಲೆಕ್ಕಾಚಾರಗಳು ನಮ್ಗೆ ಬೇಕು. ಯಾಕೆಂದ್ರೆ ನಮ್ಮ ತೆರಿಗೆಯಿಂದ ಅದು ಅಭಿವೃದ್ಧಿಗೆ ಅಂತ ನಮ್ಗೆ ಇಲ್ಲಿ ಬಳಸ್ಕೊಳ್ಳೋದಕ್ಕೆ ಬಂದಿರೋದು, ಅದು ನಮ್ಗೆ ಬೇಕು. ಅದು ಆಗುತ್ತಾ ನಿಮ್ಗೆ ಪ್ರೊವೈಡ್ ಮಾಡಕ್ಕೆ? ಅಂದ್ರೆ ಯಾವ ಯಾವ ಕೆಲಸಗಳಿಗೆ, ಯಾವ ಯಾವ ಅಭಿವೃದ್ಧಿ ಕೆಲಸಗಳಿಗೆ ಅದು ಉಪಯೋಗಿಸಲ್ಪಟ್ಟಿದೆ, ನಿಜವಾಗ್ಲೂ ಅದು ಮಾಡಿದಾರಾ ಅಥವಾ ಸುಮ್ಮನೆ ತಿಂದುಂಡು ತೇಗಿದಾರಾ? ನನ್ನ ಪ್ರಕಾರ ಇಲ್ಲಿ ಏನು ಮಾಡಿಲ್ಲ. ಮಾಡಿದಿದ್ರೆ ಈ ರಸ್ತೆಗಳು ಈ ಮಟ್ಟಿಗೆ ಕಳಪೆ ಆಗ್ತಿರ್ಲಿಲ್ಲ ಅನ್ಸ್ತಾ ಇದೆಯಾ ನಿಮಗೆ? ಬಹುಶಃ ಒಂದು ನಂಗೆ ಹಂಗೆ ಅನಿಸ್ತಾ ಇದೆ, ಎಲ್ಲರಿಗೂ ಹಂಗೆ ಅನಿಸ್ತಿದೆ, ಎಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಸರ್ ಸರ್ ಮತ್ತೊಂದು ವಿಷಯ, ಈ ಮಲೆನಾಡು ಪ್ರದೇಶ ಯಾವಾಗಲೂ ಮಳೆಯಿಂದ ತುಂಬಿರುವಂತದ್ದು ಪ್ರದೇಶ. ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಮಳೆ ಬಿದ್ದ ನಂತರ ರೋಡ್ ಹಾಳಾಗ್ತದೆ, ಗುಂಡಿಗಳು ಬರ್ತಾ ಇದ್ದಾವೆ, ಆಗ್ತವಂತ ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದೇ. ಇದಕ್ಕೆ ಏನಾದ್ರೂ ಗುಂಡಿ ಬಿದ್ರೆ ಅದಕ್ಕೆ ಏನಾದ್ರೂ ರಿಸರ್ವ್ ಫಂಡ್ ಅಥವಾ ಏನ್ ಮಾಡ್ಬೇಕು ಅಂತ ಏನು ರಿಸರ್ವ್ ಫಂಡ್ ಏನು ಇಲ್ವೇ ಇಲ್ವಾ ಇದಕ್ಕೆ?
ನಮ್ಮಲ್ಲೇನು ಯಾವ್ದು ಇಲ್ಲ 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 ಇಲ್ಲ, ನಾವು ಇಲ್ಲ ಇಲ್ಲ, ನಮ್ಮಲ್ಲಿ ಯಾವುದು ಆ ರೀತಿ ಈಗ
ಯಾಕಂದ್ರೆ ಇದಕ್ಕೆ ಗ್ರಾಂಟ್ ಬಂದ ನಂತರ ಇದು ಸರಿ ಮಾಡ್ಬೇಕು ಅಂತ ಹೇಳಿದ್ರೆ ಇದು ಹೇಗೆ ಅಂತ? ಈಗ ಗುಂಡಿಗಳು ಮುಚ್ಚಿ ಇದಕ್ಕೆ ಏನು ಬಜೆಟ್ ಗಿಜೆಟ್ ಏನೂ ಇಲ್ವಾ ಇದಕ್ಕೆ ಗುಂಡಿಗಳ
ನಾ ಹೇಳ್ತೀನಿ ಕೇಳ್ರಿ, ಈಗ ಮುನ್ಸಿಪಾಲಿಟಿಯಲ್ಲಿ ನಗರಸಭೆಯಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಕೊಂಡು ಅವ್ರು ಹೆಂಗ್ ರಿಸರ್ವ್ ಇಟ್ಕೊಂಡು ಕೆಲಸ ಮಾಡ್ತಾರಲ್ಲ, ಆ ಟೈಪ್ ನಮ್ಮಲ್ಲಿ ಇರುವುದಿಲ್ಲ.
ಹೌದು.
ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ಆ ರೀತಿ ಯಾವುದೇ ಇಲ್ಲ ವ್ಯವಸ್ಥೆ. ಅಡ್ವಾನ್ಸ್ ಆಗಿ ಮುಂಚಿತಾಗಿ ಯಾವುದು ಅಂತೂ ಏನೂ ಪ್ರೊವೈಡ್ ಮಾಡೋದಿಲ್ಲ. ಬಟ್ ನಮಗೆ ವರ್ಷದ್ದು ಆ ವರ್ಷದ್ದು ಆ ಸಾಲಿಂದ ಏನು ಗ್ರಾಂಟ್ ಬರುತ್ತಾ ಅವಾಗ ನಾವು ಎಸ್ಟಿಮೇಟ್
ಅಂದ್ರೆ ಗುಂಡಿ ಬಿದ್ದಾಗ ನಂತರ ಅದನ್ನ ನೋಡಿ ಅದಕ್ಕೆ ಗ್ರಾಂಟ್ ತಗೊಂಡು ಇದು
ಬಿಡ್ರಿ ವೆಂಕಟೇಶ್ ಅವರೇ,
ಹಾಗಂತ ಏನು ಇರುವುದಿಲ್ಲ.
ಮಾಡೋದು.
ಪರ್ ಕಿಲೋಮೀಟರ್.
ಬಿಡಿ, ಒಂದ್ ನಿಮಿಷ ಬಿಡ್ರಿ, ಆಯ್ತು ಬಿಡಿ. ಈಗ ರಸ್ತೆ ಗುಂಡಿ ಬಿದ್ದಿರೋದು ಕಾಣ್ತಾ ಇದೆ, ಅದನ್ನ ಸರಿಪಡಿಸ್ಬೇಕು ಅನ್ನೋದು ನಿಮ್ಗೆ ಸರಿಪಡಿಸೋದಕ್ಕೆ ನಿಮ್ಮ ಇಲಾಖೆ.
ಸರಿಪಡಿಸ್ಬೇಕಂತಂದ್ರೆ ನಾನು ಸರಿಪಡಿಸ್ಕೊಳಕ್ಕಾಗಲ್ಲ, ಅದನ್ನ ಕಾಂಟ್ರಾಕ್ಟರ್ ಇರ್ತಾರಲ್ಲ ಅವ್ರ ಕಡೆಯಿಂದ ಮಾಡಿಸ್ತೀವಿ ಅಂತ ಹೇಳಿ.
ಅಲ್ಲ ಸರ್, ಈಗ ಅದೇ ಕೆಲಸ ಅಲ್ವಾ ನಿಮ್ದು?
ಹೌದು ಹೌದು, ಅದೇ ಕೆಲಸ.
ಮತ್ತೆ ನಿಮ್ಮ ಹತ್ರ ಹೋಗಿ ಕಾಂಟ್ರಾಕ್ಟ್ ತಗೊಳ್ಳಿ ಅಂತ ನಾವು ಹೇಳ್ತಾ ಇದೀವಾ?
ಯಾರು?
ನಿಮ್ಮ ಹತ್ರ ಕಾಂಟ್ರಾಕ್ಟ್ ತಗೊಂಡ್ ಮಾಡಿ ಅಂತ ನಾವ್ ಹೇಳ್ತಾ ಇಲ್ಲ.
ಅಲ್ಲಲ್ಲ, ನಾವು ಓಪನ್ ಆಗಿ ಕಾಂಟ್ರಾಕ್ಟ್ ಕರಿತೀವ್ರಿ, ಟೆಂಡರ್ ಓಪನ್ ಆಗಿ ಕರಿತೀವಿ ನಾವು.
ಹೌದ್ರಿ, ಬಿಡಿ ಬಿಡಿ. ಈಗ ನಾನ್ ಹೇಳ್ತಿರೋದು ಒಂದ್ಸಲ ನಾನು ಕ್ಲಿಯರ್ ಆಗಿ ಹೇಳ್ತೀನಿ. ರಸ್ತೆ ಗುಂಡಿ ಬಿದ್ಕೊಂಡಿದೆ, ಅದು ಲೋಕೋಪಯೋಗಿ ಇಲಾಖೆ ಮೂಲಕ ಸರಿಪಡಿಸೋದಕ್ಕೆ ಅವಕಾಶ ಇದೆ, ಹೌದಲ್ಲ?
ಅಲ್ಲ, ಹೇಳಿ.
ನೀವು ಕಾಂಟ್ರಾಕ್ಟ್ ಕರೆಯೋದು ಅದು ನಿಮ್ಮ ಪ್ರೊಸೀಜರು, ನಿಮ್ಮ ಕೆಲಸ. ನೀವು ಅದನ್ನ ನೀವು ಮಾಡಿ ಆ ತರ ಎಲ್ಲ ಪ್ರೊಸೀಜರ್ಗಳು ಏನಿರುತ್ತಲ್ವಾ ಅದನ್ನೆಲ್ಲ ಮಾಡಿ ನೀವು ಕಾಂಟ್ರಾಕ್ಟ್ ಕೊಡ್ತೀರೋ ಗುತ್ತಿಗೆ ಕೊಡ್ತೀರೋ ಇನ್ನೇನು ಅವ್ರ ಮೂಲಕ ಮಾಡಿಸೋದು. ಆದ್ರೆ ಆ ಸಮಸ್ಯೆಗಳನ್ನ ಗುರುತಿಸಿ ಬಗೆಹರಿಸೋದಕ್ಕೆ ರಿಪೋರ್ಟ್ ಮಾಡ್ಬೇಕಲ್ವಾ? ಅದು ನಿಮ್ಮ ವ್ಯಾಪ್ತಿಗೆ ಬರೋದಿಲ್ವಾ ಅಂತ ಈಗ ರಸ್ತೆ ಗುಂಡಿಗಳದ್ದು.
ಯಾವುದು ರಸ್ತೆಗಳ ಬಗ್ಗೆ ನಾವು ಕೇಳ್ತೀವಲ್ಲ, ನಾವು ಗೌರ್ಮೆಂಟಿಗೆ ಕೇಳ್ತೀವಿ, ನಮ್ಮ ರಸ್ತೆಗಳು ಎಷ್ಟು ಹಾಳಾಗಿದಾವು, ಹಾಳಾಗಿದ್ದಕ್ಕೆ ನಾವು ಮೇಂಟೆನೆನ್ಸಿಗೆ ಕೊಡ್ರಿ ಅಂತ ನಾವು ಇಂಡಿಯಾಕ್ಕೆ ಕೇಳ್ತೀವಲ್ಲ.
ಅದೇ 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 ನಾನೇ ಹೌದು ಸರ್, ನಿಮ್ಗೆ ಬರುತ್ತೆ ಇಲ್ವೋ ಅದನ್ನ ಕೇಳಿದ್ರು. ಈಗ ನಾನ್ ಕೇಳ್ತಿರೋದು ಅದನ್ನೇ, ಬರುತ್ತಲ್ವಾ?
ಬರುತ್ತೆ, ಕೇಳ್ಬೋದಲ್ಲ.
ಅದನ್ನ ಮಾಡಿದ್ದೀರಾ?
ಅಲ್ಲ, ಕೇಳಿದಾಗ ನೋಡ್ರಿ, ನಾವು ನಮ್ಮಲ್ಲಿಂದ ರಿಕ್ವೇಷನ್ ಮೊದಲು ಹೋಗಿರುತ್ತೆ, ಬಟ್
ನನಗೆ
ಹಾ, ಹೋಗಿದೆ.
ಆಲ್ ಓವರ್ ಸ್ಟೇಟ್ ಒಂದೇ ಸರನ ಗ್ರ್ಯಾಂಟ್ ಬರೋದು, ಒಂದೇ ಸರನ ಟೆಂಡರ್ ಆಗ್ತಾವೆ.
ಹ್ಮ್ ಹ್ಮ್
ಟೆಂಡರ್ ಆದ್ಮೇಲೆ ನಾವು ಕಾಂಟ್ರಾಕ್ಟರ್ ಕಡೆ ಮಾಡಿಸೋದು ನಮ್ಮ ಕೆಲಸ.
ಸರಿ, ಹಾಗಾದ್ರೆ ಈಗ ನೀವು ಆ ರಸ್ತೆ ಗುಂಡಿಯನ್ನ ಸರಿಪಡಿಸೋದಕ್ಕೆ ಈಗ ಓಡಾಡೋದಕ್ಕೆ ಏನ್ ಸಮಸ್ಯೆ ಆಗ್ತಾ ಇದೆಯಲ್ವಾ, ಅದಕ್ಕೆ ಮಾಡ್ಬೇಕಾಗಿರೋ ಕ್ರಮವನ್ನ ನೀವು ಕೈಗೊಂಡು ರಿಪೋರ್ಟ್ ಮಾಡಿದ್ದೀರಾ.
ಮಾಡ್ತೇವೆ.
ಆದ್ರೆ ನಿಮ್ಗೆ ಎಲ್ಲಿಂದ ಸಮಸ್ಯೆ ಆಗಿದೆ ಈಗ? ಇದು ಗ್ರಾಂಟ್ ಆಗಿಲ್ಲ
ಡಿಲೇ ಆಗಿರ್ಬೋದು ಅದು ಅಷ್ಟೇ, ಮತ್ತೆ
ಈಗ ಫಂಡ್ ಬರೋದ್ರಲ್ಲಿ
ಮೇಡಮ್, ಒಂದ್ ನಿಮಿಷ, ಡಿಲೇ ಆಗಿದೆಯಾ?
ಯಾವುದು
ಡಿಲೇ ಆಗಿದೆಯಾ? ಏನ್ ಸಮಸ್ಯೆ ಆಗ್ತಾ ಇದೆ ನಾನು ರಿಪೇರಿ ಮಾಡೋದಕ್ಕೆ?
ಅದು ಮೇನ್ ಬೇಕಾಗಿದೆ
ಯಾವುದು ನನಗೆ ಟೆಂಡರ್ ಫೈನಲ್ ಆಗಿ ಟೆಂಡರ್ ಕಾಂಟ್ರಾಕ್ಟ್ ಆದ್ಮೇಲೆ ಮಾಡ್ತಾರೆ.
ಯಾಕಂದ್ರೆ
ನಾವು ಈಗ ಸ್ವಂತ ಯಾರಿಗಾರ ಒಬ್ಬರಿಗೆ ಬೇರೆದವ್ರಿಗೆ ಅನ್ಅಫಿಷಿಯಲ್ ಆಗಿ ಹೇಳಿದ್ರೆ ಯಾರು ಮಾಡೋದಿಲ್ಲ. ಅದೆಲ್ಲ ಮೊದಲೆಲ್ಲ ಸಿಸ್ಟಮ್ ಇತ್ತು, ಹೇಳಿದ ಕೂಡಲೇ ಅಟೆಂಡ್ ಮಾಡ್ತಿದ್ರು. ಆಮೇಲೆ ಈಗ ನಮ್ಮಲ್ಲಿ ಎಲ್ಲ ಟೆಂಡರ್ ಕರೆಯೋದ್ರಿಂದ ಕಾಂಟ್ರಾಕ್ಟರ್ನ ಬಂದು ಅವರ ಮಾಡೋದು.
ನನ್ನ ಪ್ರಕಾರ ಈ ಹಿಂದೆ ಇದು ಈಗ ಇತ್ತೀಚಿನ ನಿಮ್ಮ 3 ತಿಂಗಳ ಅವಧಿದು, ಹಿಂದೆ ಯಾರಿದ್ರೋ ಗೊತ್ತಿಲ್ಲ, ಅವರ ಅವಧಿಯಲ್ಲಿ ಬಹುಶಃ ಬಹಳಷ್ಟು ಫಂಡ್ಗಳಲ್ಲಿ ರಿಲೀಸ್ ಆಗಿರ್ಬೋದು ರಸ್ತೆ ದುರಸ್ತಿಗೆ ಅಂತ. ಅದನ್ನ ಯಾಕೆ ಮಾಡಿಲ್ಲ ಅನ್ನುವಂಥದ್ದು, ಎಷ್ಟು ಭ್ರಷ್ಟಾಚಾರಗಳು
ಇರ್ಬೋದು ಮೇಡಮ್, ಬಟ್ ಇಲ್ಲ, ವರ್ಷ ಅವ್ರು ಮೇಂಟೆನೆನ್ಸ್ ಮಾಡೇ ಮಾಡ್ತಾರೆ. ಬಾಟಲ್ ತುಂಬೋದು ಪರ್ ಕಿಲೋಮೀಟರ್
ನನ್ಗೇನೋ ಅನಿಸ್ತಾ ಇಲ್ಲ.
ಸರಿ ಆಯ್ತು. ಕಳೆದ ಅವಧಿಯಲ್ಲಿ ಮೇಂಟೆನೆನ್ಸ್ ಆಗಿದೆಯಾ?
ಆಗಿದೆ.
ಕಳೆದ ವರ್ಷ
ಆಗಿದೆ.
ಹೌದು,
ಈ ಅವಧಿಯಲ್ಲಿ ಆಗೋದು ಯಾವಾಗ? ಅದು
ನಾವು ಈಗ ಸ್ಟಾರ್ಟ್ ಮಾಡಬೇಕು.
ಒಂದು
ಯಾವಾಗಿಂದ?
ಇವಾಗ ಹೆಚ್ಚು ಕಡಿಮೆ ಇನ್ನೊಂದು 15 ದಿವಸದಲ್ಲಿ ಎಲ್ಲನೂ ಸ್ಟಾರ್ಟ್ ಆಯ್ತು.
15 ದಿನದಲ್ಲಿ ಸ್ಟಾರ್ಟ್ ಆಗ್ತದಾ?
ಹೌದು.
ಈಗ ಅದೇ ಸಂಪೂರ್ಣವಾಗಿ ಅದಕ್ಕೆ ಡಾಂಬರೀಕರಣನೇ ಆಗ್ತದಾ ಅಥವಾ
ರೇಟ್
ಅಲ್ಲ, ಮೊದಲೆಲ್ಲ ಅಲ್ಲ ಅಲ್ಲ ಅಲ್ಲ, ಈಗ ಮಳೆ ಪೂರ್ತಿ 100% ಇತ್ತಂದ್ರೆ ಡಾಂಬರ್ ಮಾಡ್ತಾರೆ.
ಕೇವಲ ತಾತ್ಕಾಲಿಕವಾಗಿ ಗುಂಡಿ ಮುಚ್ಚೋದು? ಹ್ಮ್
ಯಾಕಂದ್ರೆ ಈ ದಸರಾ ಆದ್ಮೇಲೆ ದೀಪಾವಳಿಗೆಲ್ಲ ಪ್ಲಾಂಟ್ಸ್ ಚಾಲು ಆಗ್ತಾವೆ, ಡಾಂಬರ್ ಪ್ಲಾಂಟ್ಗಳು.
ಹ್ಮ್
ಅದಾದ್ಮೇಲೆ ಡಾಂಬರ್ ಕೆಲಸ ಮಾಡ್ತಾರೆ. ಆಮೇಲೆ ಮಳೆ ನಿಲ್ಬೇಕು. ಮಳೆ ನಿಲ್ಲಿಲ್ಲ ಅಂದ್ರೆ ಡಾಂಬರ್ ಹಾಕ್ತೀವಿ, ಏನು ಯೂಸ್ ಇಲ್ಲ.
ಇಲ್ಲ madam, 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 madam,
ಸರ್, ಆಮೇಲೆ ಇನ್ನೊಂದು, ನೀವು ಯಾರಿಗೆ ಕೊಡ್ತೀರಾ ಅವರಿಗೆ ಅಲ್ಲಿ ಪರ್ಫೆಕ್ಟ್ ಆಗಿ ಏನು ಮಾಡ್ಸಕ್ ಹೇಳ್ಬೇಕು.
ಮಾಡಿಸ್ತೇವೆ ಮೇಡಮ್, ನಿಂತ ನಿಂತ ಕೆಲಸ ಮಾಡಿಸ್ತೇವೆ.
ಕಳಪೆ ಕಾಮಗಾರಿ ಬೇಡ. ಪ್ರತಿ ವರ್ಷ ಗುಂಡಿ ಬೀಳೋದು, ಅದಕ್ಕೆ ಮುಚ್ಚೋದು, ನಮ್ಮ ಮಣ್ಣು ಹಾಕೋದು, ನಮ್ಮ ತೆರಿಗೆ ಹಣನ ತರೋದು, ಇಲ್ಲಿ ಯಾರೋ ಅರ್ಧ ತಿನ್ನೋದು, ಇನ್ನ ಅರ್ಧ ಅಲ್ಲಿ ಗುಂಡಿ ಮುಚ್ಚೋದು, ಅದೆಲ್ಲ ಬೇಡಲೇ ಬೇಡ.
ಇಲ್ಲ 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 ಇಲ್ಲ, ನಾನು ಬೇಡ,
ಒಂದೇ ಸಲ ಪರ್ಮನೆಂಟ್ ಕೆಲಸ ಮಾಡಿಸಿ
ಆಯ್ತು
ಮಾಡ್ತೇನೆ
ಸರ್, ಅದನ್ನೇ ಹೇಳೋದು.
ಮೇಡಮ್, ಒಂದು ನಿಮಿಷ. ಈಗ 15 ದಿನದಲ್ಲಿ ಅದು ಕಾಮಗಾರಿ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದೀರಿ ನೀವು.
ಮಾಡಿಸೋಣ. ಹೌದು ಹೌದು.
ಮಳೆ ಬಂದಿಲ್ಲ ಅಂತಂದ್ರೆ ಸಂಪೂರ್ಣವಾಗಿ ಡಾಂಬರೀಕರಣನೂ ಆಗುತ್ತೆ.
ಮಳೆ, ಈ ಮಳೆನ ಕಂಟಿನ್ಯೂ ಇತ್ತಪ್ಪ ಅಂದ್ರೆ ಏನಾದರೂ ವೆಟ್ ಮಿಕ್ಸ್ ಹಾಕಿ ಕಡಿ ಇವನ್ನ ಹಾಕ್ತೀವಲ್ಲ, ಅದನ್ನ ಹಾಕೊಂಡು ಟೆಂಪ್ರರಿ
ಅದೇ
ಅದರಿಂದ ತುಂಬಾ
ಮಾಡ್ತೀವಿ.
ನಾನು
ಧೂಳು ಬೀಳುತ್ತೆ.
ಮಳೆ ಸಂಪೂರ್ಣವಾಗಿ ನಿಂತ ಮೇಲೆ ಡಾಂಬರ್ ಮಾಡ್ತೀವಿ.
ಇರ್ಲಿ ಪ್ಲೀಸ್. ಅದೇ ಈಗ ನಾನು ಹೇಳಿದ್ದು, ನೀವೀಗ ಮಳೆ ಸಂಪೂರ್ಣವಾಗಿ ನಿಂತ ಮೇಲೆ ಡಾಂಬರೀಕರಣ ಹಾಕಿ ಅದನ್ನ ರಸ್ತೆ ಸಮಸ್ಯೆಗಳನ್ನ ಬಗೆಹರಿಸ್ತೀರಾ, ಬಗೆಹರುತ್ತೆ.
ಬಗ್ಗೆ
ಅಕಸ್ಮಾತ್ ಮಳೆಗಳು ಕಂಟಿನ್ಯೂ ಇದ್ರೆ 15 ದಿನಗಳ ಒಳಗಡೆ ಅದಕ್ಕೆ ಪ್ರಾಥಮಿಕವಾಗಿ ಯಾವ ರೀತಿ ಗುಂಡಿಯನ್ನ ಪರಿಹರಿಸುವುದು ಹೇಗೋ ಅಂತ ಹೇಳುವಂತ ಕೆಲಸವನ್ನ ಅದು ಕೂಡ 15 ದಿನಗಳು ಆಗ್ತದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಅದ ಹೇಳಿದೆ
ಸರಿ, ಈಗ ಆಯ್ತು. ಈಗ ಇದಕ್ಕೆ ನೀವು ಟೆಂಡರ್, ಈಗ ಮೊದಲೇ ಟೆಂಡರ್ ಆಗಿಯೇ ಮಾಡ್ಬೇಕು ಹಾಗೆ ಈಗ ಅಂತ ಯಾವಾಗ ಆಗ್ಲೇ ನಮ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ರಿ. ಈಗ ಇದು 15 ದಿನಗಳ ಒಳಗಡೆ ಹೇಗಾಗುತ್ತೆ? ಇದ್ರ ಪ್ರೊಸೀಜರ್ ಆಗಿದೆಯಾ ಆಲ್ರೆಡಿ?
ನಾ ಏನು ಹೇಳಿದೆ, ಆಲ್ರೆಡಿ ಟೆಂಡರ್ ಕರೆದಿದ್ದೀವಿ ನಾವು, LOA ಕೊಟ್ಟಿದ್ದೀವಿ ನಾವು.
ಆಗಿದೆಯಾ? ಹಾ, ಸರಿ.
ಬಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಟೈಮ್ ಕೊಟ್ಟಿರ್ತೀವಿ.
ಹಾ
ಅಗ್ರಿಮೆಂಟ್ ಮಾಡ್ಕೊಂಡ ಕೂಡಲೇ ಇಮಿಡಿಯೇಟ್ ಆಗಿ ಅವ್ರಿಗೆ ಅವಾಗ ನಾವು ಸೈಟ್ ಹ್ಯಾಂಡ್ ಓವರ್ ಮಾಡಿದಂಗೆ ಆಗುತ್ತೆ.
ಹಾ, ಸರಿ.
ಅವ್ರು ಬಂದು ಸ್ಟಾರ್ಟ್ ಮಾಡ್ತಾರೆ. ಆ ಪೀರಿಯಡ್ ಹೆಚ್ಚು ಕಡಿಮೆ ಒಂದು 15 ದಿವಸ ತೊಗೋಬೋದು ಅಂತೇಳಿ ನಾನು ಗೆಸ್ ಮಾಡಿ ನಿಮ್ಗೆ ಹೇಳಿದ್ದು.
ಸರಿ, ಆಯ್ತು. ಈಗ ನಾವು ಸಾಮಾನ್ಯವಾಗಿ ವಿಚಾರ ಮಾಡಿದ್ರೆ ಈ ಹಿಂದೆನೂ ಒಂದು ತಿಂಗಳಿಂದೇನೋ 2 ತಿಂಗಳಿಂದೇನೋ ಇದ್ರದ್ದು ಈ ಟೆಂಡರ್ ಕರೆಯುವಂತ ಪ್ರಕ್ರಿಯೆಯನ್ನ ಮಾಡಿದ್ರೆ
ಅಲ್ಲ, ಸ್ವಲ್ಪ ಸ್ವಲ್ಪ ನಾವು ಅಟೆಂಡ್ ಮಾಡೀವಿ, ಬಟ್ ಮತ್ತು ಮಳೆ ಆದ ಕೂಡಲೇ ಮತ್ತೊಂದು ಓಪನ್ ಆಗಿದಾವು.
ಆ ಮಳೆ ಆದ ಕೂಡಲೇ ಅದಕ್ಕೆ
ಅಟೆಂಡ್ ಮಾಡಿದ್ವಿ ಅಂದ್ರೆ ಮಣ್ಣು ಮುಚ್ಚಿದ್ದಾರೆ ಸರ್.
ಇಲ್ಲ
ತಾತ್ಕಾಲಿಕವಾಗಿ ಮುಚ್ಚೋದು
ಯಾಕೆ ಓಪನ್ ಆಗುತ್ತೆ?
ಇವ್ರ ಅಲ್ಲ ಅಲ್ಲ ಇವರು ಅಲ್ಲ ಅಲ್ಲ ಎಲ್ಲ ಮೇಡಮ್, ಗುಣಮಟ್ಟದ ಹಾಕ್ಲಿಕ್ಕೆ ಈಗ ಡಾಂಬರ್ ಅಂತೂ ಹಾಕಿರೋದಿಲ್ಲ.
ಗುಣಮಟ್ಟದ ಹಾಕಿಲ್ಲ ಅದಕ್ಕೆ.
ಮಳೆ ಮುಗಿಯುವವರೆಗೆ ಡಾಂಬರ್ ಹಾಕೋದಿಲ್ಲ, ಹಾಕ್ಲಿಕ್ಕೆ ಬರೋದೇ ಇಲ್ಲ.
ತಾತ್ಕಾಲಿಕ ಪ್ಯಾಚ್ ವರ್ಕ್.
ತಾತ್ಕಾಲಿಕನೇ ಇವು ವೆಟ್ ಮಿಕ್ಸ್ ಅಂತ ಬರುತ್ತೆ, ಬರೀ ಕಡಿಯಿಂದ ಕೂಡಿರೋದಂತ ಆ ಮಟ್ಟದೆಲ್ಲ ಹಾಕಿರೋದು.
ಅಲ್ಲ, ಈಗ ಅದು ಗುಂಡಿ
ಅದಾಗಿ ಅದು ಟೆಂಪ್ರರಿ. ಈಗ ಒಂದು ಮಳೆ ಬಂತಂದ್ರೆ ಏನಾಗುತ್ತೆ, ನೀರು ಮತ್ತಲ್ಲೇ ಕೂಡುತ್ತಾ, ಮತ್ತೆ ಓಪನ್ ಆಗುತ್ತೆ, ಗಾಡಿ ಹೋದ್ಮೇಲೆ ಟೆಂಪ್ರರಿ
ಈಗ ನಾವು ಕೇಳೋದೇನು, ನಮ್ಗೆ ಇನ್ನು ನೆಕ್ಸ್ಟ್ ಹಿಂದೆ ಗೊತ್ತಿಲ್ಲ, ತಿಂದು ಉಂಡು ತೇಗಿದ್ದು ಎಷ್ಟೋ ಗೊತ್ತಿಲ್ಲ, ನೆಕ್ಸ್ಟ್ ಹಾಕೋದು ಪರ್ಮನೆಂಟ್ ಇರ್ಬೇಕು.
ಮಾಡೋಣ.
ಪ್ರತಿ ವರ್ಷ ಗುಂಡಿ ಬೀಳೋದು, ಅದಕ್ಕೆ ಮುಚ್ಚೋದು, ಗುಂಡಿ ಬೀಳೋದು, ಮುಚ್ಚೋದು ಬೇಡ, ತೊಂದರೆ ಆಗೋದು ಬೇಡ. ಶಿರಸಿ ತುಂಬಾ ಚೆನ್ನಾಗಿದೆ ಸಿಟಿ.
ಹೌದು,
ನಾನು ಎಲ್ಲಿ ನೋಡಿದ್ದು ಇದು ತುಂಬಾ ಇನ್ನು ಟ್ರೆಡಿಷನ್ ಆಗಿ ಇನ್ನೂ ಉಳಿದಿದೆ, ತುಂಬಾ ಚೆನ್ನಾಗಿದೆ.
ಇದೆ ಇದೆ, ಮಾಡೋಣ.
ಇದನ್ನ ದಯವಿಟ್ಟು ಅಧಿಕಾರಿಗಳು ಮೇಂಟೈನ್ ಮಾಡ್ಕೊಂಡು ಹೋಗಿ.
ನಾವು ಮಾಡ್ತೇವೆ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ
ಸರಿ, ಈಗ ಮಾಡಿ.
ಇವ್ರು ಭರವಸೆ ಕೊಟ್ಟಿದ್ದಾರೆ ಮಾಡ್ತೀವಿ ಅಂತ.
ಮಾಡ್ತೀವಿ.
ಈಗ 15 ದಿನ, ಈಗ ಮಳೆ ನಿಂತಿಲ್ಲ ಅಂದ್ರೆ 15 ದಿನ ಒಳಗಡೆ ಏನ್
ಮುಂದಿನ ದಿನ
ಮಳೆ ನಿಂತಂದ್ರೆ ನಾವು ಪರ್ಮನೆಂಟ್ ಆಗಿ ನಾವು ಪ್ಯಾಚ್ ಮಾಡ್ಲಿಕ್ಕೆ ಸ್ಟಾರ್ಟ್.
ತಾತ್ಕಾಲಿಕವಾಗಿ ಪರಿಹರಿಸಿ. ಮಳೆ ನಿಲ್ತು, ಅದನ್ನೇ ಬರ್ತೀನಿ.
ಆಲ್ಮೋಸ್ಟ್ ಪ್ಲಾಂಟ್ಸ್ ಏನಾಗ್ತಾವ್ರಿ, ದಸರಾ ಆದ್ಮೇಲೆ ದೀಪಾವಳಿ ಒಳಗೆ ಸ್ಟಾರ್ಟ್ ಆಗ್ತಾವೆ ಪ್ಲಾಂಟ್ಸ್.
ಈಗ ಟೆಂಡರ್ ಪ್ರೋಸೆಸ್ ಎಲ್ಲ ಮುಗಿದಿದೆ ಸರ್ ಈಗ.
ಟೆಂಡರ್ ಪ್ರೊಸೆಸ್ ಮುಗಿದಿದ್ದು ಹೇಳಿದ್ನಲ್ರಿ, ಎಲ್ಲವೇ ಕೊಟ್ಟಿವು, ಅಗ್ರಿಮೆಂಟ್ ಮಾಡ್ಕೋಬೇಕು.
ಮುಗ್ದಿದೆ ಅಂತ ಹೇಳಿದ್ದಾರೆ, ಹೇಳಿದ್ರು.
ಕೆಲವೊಬ್ರಿಗೆ ಏನೇನೋ ಸಮಸ್ಯೆನೂ ಇರ್ತಾವೆ, ಹೇಳಕ್ಕಾಗಲ್ಲ. ಯಾಕಂದ್ರೆ ನೂರಾರು ಜನ ಕಾಂಟ್ರಾಕ್ಟರ್ಸು, ಏನೋ ಸಮಸ್ಯೆ ಇರ್ತಾವೆ, ಸೊ ಹೆಚ್ಚು ಕಡಿಮೆ ಆಗ್ತಾವೆ. 90% ಅದು ಅಗ್ರಿಮೆಂಟ್ ಈ 15 ದಿವಸದಲ್ಲಿ ಆಗ್ತಾವೆ, ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ನಾನು ನಿಮ್ಗೆ ಅಶ್ಯೂರೆನ್ಸ್ ಕೊಡ್ತೀನಿ.
ಆಯ್ತು, ಸರಿ. ಈಗ ನೀವು ಹೇಳಿದಿರಲ್ಲ ಎರಡು ವಿಚಾರ. ಒಂದು, ಮಳೆ ಕಂಟಿನ್ಯೂ ಇದ್ರೆ ಅದಕ್ಕೆ ತಾತ್ಕಾಲಿಕವಾಗಿ ಹೇಗೆ ಗುಂಡಿಗಳನ್ನ ಬಗೆಹರಿಸಬೇಕು ಅದನ್ನು ಮಾಡಿಸ್ತೀರಾ. ಇನ್ನೊಂದು, ಮಳೆ ಏನಾದ್ರೂ ನಿಂತ್ರೆ ಶಾಶ್ವತವಾಗಿ ಡಾಂಬರೀಕರಣ ಆಗುತ್ತೆ ಅಂತೇಳಿ ಅಧಿಕಾರಿಗಳು ಈ ಮೂಲಕ
ಡಾಂಬರೀಕರಣ.
ಯಾವ ಸರ್?
ಹೇಳಿದ್ದಾರೆ.
ಭರವಸೆ ಕೊಟ್ಟಿದ್ದಾರೆ.
ನಮ್ಮ ಮುಖಾಂತರ ಹೇಳಿದ್ದಾರೆ, ಸಾರ್ವಜನಿಕರು ನೋಡ್ತಾ ಇದ್ದಾರೆ.
ಶಿರಸಿ ಜನ ಗಮನಿಸ್ಬೇಕು ಇದನ್ನ.
ಕೇವಲ ಒಂದು 15 ದಿನ ಹೆಚ್ಚು ಕಡಿಮೆ ಅಂದಾಜಿಗೆ ತಾತ್ಕಾಲಿಕ ಮಳೆ ನಿಂತಂತೂ ಶಾಶ್ವತವಾಗಿ ಪರಿಹಾರ ಆಗುತ್ತೆ ರಸ್ತೆ ಗುಂಡಿಗಳು. ಮಳೆ ನಿಂತಿಲ್ಲ ಅಂದ್ರೆ ಈಗ ತಾತ್ಕಾಲಿಕವಾಗಿ ಏನು ಬಗೆಹರಿಸಬೇಕು ಅನ್ನುವಂಥ ಕೆಲಸವನ್ನು ಅವರು ಕೈಗೊಳ್ತಾರೆ.
ಎಸ್.
ಅಕಸ್ಮಾತ್ ಇನ್ನೂ ಒಂದು ತಿಂಗಳಗಟ್ಟಲೆ ಜನ ಅದೇ ಗುಂಡಿಯಲ್ಲಿ ಓಡಾಡುವಂಥದ್ದು ಅನಿವಾರ್ಯತೆ ಬಂತು ಅಂತಂದ್ರೆ ನಾವು ಈ ಮೂಲಕ ನಿಮ್ಗೆ ಹೇಳುವಂಥದ್ದು ಮನವಿ ಆದ್ರೂ ಅಂದ್ಕೊಳ್ಳಿ, ಎಚ್ಚರಿಕೆ ಆಗ್ರಹ ಅಂತ ಆದ್ರೂ ಅಂದ್ಕೊಳ್ಳಿ, ಇದು ನೀವು ಬಗೆಹರಿಲಿಲ್ಲ ಅಂತಂದ್ರೆ ನಾವು ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೋ ಅಥವಾ ಇನ್ನೂ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತರೋದು ಅಥವಾ ನಾವು ಪ್ರತಿಭಟನೆ ಕೂತ್ಕೊಳ್ಳೋದು. ಯಾಕಂದ್ರೆ ನಮ್ಮ ಹಕ್ಕು, ರಸ್ತೆಯಲ್ಲಿ ಓಡಾಡುವಾಗ ಆ ಕಷ್ಟವನ್ನು ಯಾರು ಅನುಭವಿಸ್ತಾರೆ ಅಂತೇಳಿ ಅವ್ರು ಓಡಾಡೋರಿಗೆ ಗೊತ್ತು.
ಸವಾರ
ಹೌದು.
ಹೌದು, ಈಗ ಇದು ಚೆನ್ನಾಗಿರೋ ಕಾರಲ್ಲಿ ಲಕ್ಷಾಂತರ ರೂಪಾಯಿ ಕಾರಲ್ಲಿ ಓಡಾಡೋರಿಗೆ ಅದರದ್ದು ಎಫೆಕ್ಟ್ ಗೊತ್ತಾಗೋದಿಲ್ಲ.
ಕಾರಲ್ಲಿ ಹೋಗೋರು ಚೆನ್ನಾಗಿ ಹೋಗ್ತಾರೆ, ಬೈಕಲ್ಲಿ ಹೋಗೋರಿಗೆ ಸಮಸ್ಯೆ
ಆದರೆ ಯಾರೋ ಬಡ ಜನರು ಸಣ್ಣ ಪುಟ್ಟ ಗಾಡಿಯಲ್ಲಿ ಎಲ್ಲ ಓಡಾಡೋರು ಇರ್ತಾರೆ, ಸೈಕಲ್, ಸ್ಕೂಟರ್ ಮೇಲೆ, ಆಟೋ ರಿಕ್ಷಾ ಮೇಲೆ, ಟೆಂಪೋ ಮೇಲೆ, ಸರ್ಕಾರಿ ಬಸ್ ಮೇಲಂತೂ ಇನ್ನಷ್ಟು ಜಂಪು ಜಾಸ್ತಿ ಆಗ್ತವೆ. ಅಂಥದ್ರಲ್ಲೆಲ್ಲ ಓಡಾಡುವವರಿಗೆ ಆ ಕಷ್ಟದ ಅನುಭವ ಗೊತ್ತಾಗ್ತದೆ. ಹಾಗಾಗಿ ಒಳ್ಳೆ ಐಷಾರಾಮಿ ಕಾರಲ್ಲಿ ಓಡಾಡೋರಿಗೆ ಆ ಕಷ್ಟದ ಅನುಭವ ಗೊತ್ತಾಗೋದಿಲ್ಲ. ಹಾಗಾಗಿ ಅವ್ರ ಪರವಾಗಿ ನಾವು ಕೇಳ್ಕೊಳ್ತಾ ಇರುವಂತದ್ದು, ಈಗ ಅದು ಬಗೆಹರಿಲಿ. ಬಗೆಹರಿಲಿಲ್ಲ ಅಂತಂದ್ರೆ ಅವ್ರ ಪರವಾಗಿ ನಾವು ಒಂದು ರಸ್ತೆ ಗುಂಡಿಗಳಲ್ಲಿ ಸಸಿ ನೆಡ್ತೇವೆ, ಕೃಷಿ ಮಾಡ್ತೇವೆ. ಏನು ಬೆಳೆ ಬೇಸಾಯಗಳನ್ನೇನಾದ್ರೂ ಬೆಳೆಯೋಕೆ ಸಾಧ್ಯ ಇದ್ರೆ ಒಂದೊಂದು ಬೆಳೆ ಬೆಳ್ಕೊಂಡು ತಿಂತೀವಿ, ಅದನ್ನ ಸಾರ್ವಜನಿಕರು ಕೊಡ್ತೀವಿ. ಇಲ್ಲ ಅಂತಂದ್ರೆ ಅದು ಬಗೆಹರಿದ್ರಂತೂ ಮುಗೀತು. ಹಾಗಾಗಿ ನಾವಲ್ಲಿ ಬೆಳೆ ಬೆಳೆಯೋದಕ್ಕೆ ಬೇರೆ ಕೃಷಿ ಭೂಮಿಯನ್ನು ಆಯ್ಕೆ ಮಾಡ್ಕೊಳ್ಳೋತೀವಿ. ಹಾಗೆ ಈಗ ಇಲ್ಲಿ ಆಯ್ಕೆ ಮಾಡ್ಕೊಳ್ಳುವಂತ ಅನಿವಾರ್ಯತೆಯನ್ನು ತಾವು ತರಬಾರದು ಅಂತ ಹೇಳಿ ಈ ಮೂಲಕ ನಿಮ್ಗೆ ಕೇಳ್ತೇನೆ. ಹಾಗಾಗಿ ಹೇಗೆ ಹೇಳಿದ್ದಾರೆ, ಮುಗಿಸೋಣ ಮತ್ತೇನು
ಸರಿ ಸರಿ. ಈಗ ಸರ್ ಒಂದು ವಿಚಾರ, ಇವರು ಶಿರಸಿ ಅವರು, ಆಮೇಲೆ ಸೀತಾರಾಮ ಇವರು ಶಿರಸಿ ಅವರು, ಪ್ರದೀಪ್ ಇವರು ಶಿರಸಿ ಅವರು, ಮತ್ತು ನಾವೆಲ್ಲ ನಾವು ಘಟ್ಟದ ಕೆಳಭಾಗ ಅಂದರೆ ಶಿವನ ಸಾನ್ನಿಧ್ಯದವರು, ಇವರೆಲ್ಲ ಶಕ್ತಿ ಪೀಠದವರು, ಶಿವಶಕ್ತಿ ಒಂದಾಗಿದ್ದೇವೆ. ದಯಮಾಡಿ ತಾವು ಇದನ್ನು ಮಾಡಿ ಮತ್ತೆ ಒಳ್ಳೆ ನಿಮ್ಮ ಒಂದು ಅವಧಿಯಲ್ಲಿ ನಾವು
ಹಾಂ
ಆಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ.
ಮುಂದಿನ ಸಲ ಬಂದವಾಗ ಶ್ರೀ SN Siddapur ಅವರು ನಾವು ಹೇಳಿದ್ದಕ್ಕೆ ಒಂದು ಮಜಬೂತಾದ ಕಾರ್ಯವನ್ನು ಮಾಡಿದ್ದಾರೆ ಅಂತ ಎಲ್ಲಾ ಜನತೆಗೂ ತಿಳಿಲಿ ಅಂತ ಹೇಳ್ತಾ ಈ ಮನವಿಯನ್ನು ಕೊಡ್ತೇವೆ. ಶಿರಸಿ ಭಾಗದವರು ದಯಮಾಡಿ ಬನ್ನಿ,
ಇದು ಆಕ್ಚುಲಿ ಇದು ಮೊದಲ ಮನವಿ, ಸಾರ್ವಜನಿಕರ ಗಮನಕ್ಕೆ ಇದು
ಅಲ್ಲಿ ಸಿರ್ಸಿ ಕೊಡಿ.
ನಾನು ಬರ್ತೇನೆ. ಅಲ್ಲ, ಇದು ಹಿಡ್ಕೊಂಡು
ಮೊದಲ ಮನವಿ. ಇನ್ನೂ ಸರಿಯಾದ ರೀತಿ
ಸರಿ, ಒಂದ್ ನಿಮಿಷ, ಈಗ
ನೀವು ಶಿರ್ಸೆ.
ಮಾಡಿಲ್ಲ ಅಂದ್ರೆ
ಒಂದೇ ನಿಮಿಷ. ಈಗ ಸರ್, ಈ ಸರ್ ಯಾರು ಅಂತ ನಮ್ಗೆ ಗೊತ್ತಾಗಿಲ್ಲ.
ಅವರು AW Sirsi sub division.
AW
AW ಅವರು.
ಅವರು ಲೋಕಲ್ ಸಿರ್ಸಿದೆಲ್ಲ ನೋಡಬಾರ್ದು.
ಶಿರಸಿ.
ದಯಮಾಡಿ ನೋಡಿಕೊಳ್ಳಿ.
ಸ್ವಲ್ಪ.
ಅವ್ರು ನಿಮ್ ಕೈಯಲ್ಲಿದೆ, ನೀವು ನೋಡ್ಕೋಬೇಕು ಸರ್.
ಶಿರಸಿ ಇದಾಗಿಲ್ಲ.
ಪರ್ಮನೆಂಟ್ ಒಂದು ಒಳ್ಳೆ ಕಾಮಗಾರಿ ಆಗ್ಬೇಕು. ಇನ್ನು 10 ವರ್ಷ ರಸ್ತೆ ಮುಟ್ಟಂಗಿಲ್ಲ. ಆಮೇಲೆ
ಗುಣಮಟ್ಟ ಇರಬೇಕು. ಫೋಟೋ ತೆಗೀದಿದ್ರೆ ತೆಗಿತೀನಿ,
ನಿಮ್ಮ ಹೆಸರು 4 ಜನ ಹೇಳಬೇಕು ಅಷ್ಟೇ.
ಫೋಟೋ ಯಾರು
ನಾ ತೆಗಿತೀನಿ, ನೀವು ಓಪನ್ ಮಾಡ್ಕೊಳ್ಳಿ.
ನಿಂತ್ಕೊಳ್ಳಿ ಸಾಕು.
ಆಯ್ತಾಯ್ತು,
ಫೋಟೋ ಹೊಡಿತಾ ಇದ್ದೀರಾ? ಲೈವ್ ಅಲ್ಲಿ ಇದ್ದೀರಾ?
ಇಲ್ಲಿ ಲೈವ್ ಇದೆ.
ಯಾಕಂದ್ರೆ ಸರ್, ಜನ ಬಡವರಲ್ಲ, ಜನರನ್ನ ಬಡವರಾಗಿ ಮಾಡಿದ್ದಾರೆ. ಆ ಜನರಿಗೆ ಕಷ್ಟ ಇರೋದನ್ನ ಆ ತಾಯಿ ಮಾರಿಕಾಂಬೆ ಹತ್ರ ಹೇಳ್ಕೊಳ್ಳಿಕ್ ಬರ್ತಾರೆ. ಅವ್ರಿಗೆ ಆ ನರಕ ಯಾತನೆ ರಸ್ತೆ ಇದೆಯಲ್ಲ, ಅದರಿಂದ ಶಾಪ ಯಾರಿಗ್ ಗೊತ್ತಾ?
ಎಷ್ಟೋ ಜನ ಬಿದ್ದಿದ್ದಾರೆ ಸರ್.
ಯಾರಪ್ಪ ಇವನು ರಸ್ತೆ ಮಾಡಿದವನು?
ನಾವೆಲ್ಲ ಟೂ ವೀಲರ್ ಹೋಗ್ಬೇಕಾದ್ರೆ ಎಷ್ಟೋ ಜನ ಬಿದ್ದಿದ್ದಾರೆ ರೋಡಲ್ಲಿ.
ಒಂದ್ ನಿಮಿಷ, ಯಾರಪ್ಪ ಇವನು ರಸ್ತೆ ಮಾಡಿದವನು, ಇವನಿಗೆ ಬರಬಾರ್ದು ಬರ ಅಂತ. ಅದು ನಮ್ಗೆ, ನಾವು ಯಾರು ರಸ್ತೆ ಮಾಡಿರ್ತೇವೆ, ನಮ್ಗೆ, ನಮ್ಮ ಮಕ್ಕಳಿಗೆ, ನಮ್ಮ ಹೆಂಡತಿ ಮಕ್ಕಳಿಗೆ ಎಲ್ಲರಿಗೂ ಆ ಶಾಪ ತಟ್ಟತ್ತೆ ಸರ್. ದಯಮಾಡಿ
ಆಯ್ತು.
ನಾವು ಅದನ್ನ KRS ಪಕ್ಷದಲ್ಲಿ ಪ್ರಕೃತಿ ಶಿಕ್ಷೆ ಕೊಡೋದು ಅಂತೀವಿ.
ದಯಮಾಡಿ ತಾವು ಮಾಡಿ ಇದನ್ನು ಒಂದು ಎಕ್ನಾಲಜ್ ಮಾಡಿಕೊಡಿ.
ಶಾಪ ಅನ್ನೋದಕ್ಕಿಂತ ಪ್ರಕೃತಿಯೇ ಶಿಕ್ಷೆ ಕೊಡೋದು. ಜನ ಹೇಳಿದ್ರೆ ಅದು ಅಂತ.
ಆಯ್ತು ಮೇಡಮ್, ಒಳ್ಳೆ ಕೆಲಸ.
ದಯಮಾಡಿ ಮಾಡಿ ಅದೊಂದು
ಮಾಡಿಸ್ಕೊಡ್ತೀನಿ.
ಓಕೆ, ಸರಿಯಾಗಿ ಅದರ ಗುಣಮಟ್ಟ ನೋಡ್ಬೇಕು ನಾವು.
ಎಕ್ನಾಲೇಜ್ಮೆಂಟ್ ಕೊಡಿ.
ಮತ್ತೆ ಮುಂದಿನ ದಿನದಲ್ಲಿ ಜನ ಎಲ್ಲ ಸೇರಿ ಸ್ಟ್ರೈಕ್ ಮಾಡೋ ತರ ಮಾಡ್ಕೋಬೇಕು ದಯವಿಟ್ಟು.
ಆಲ್ರೆಡಿ ನಾವು ಸ್ವಲ್ಪ ಸ್ವಲ್ಪ ತುಂಬಿದ್ವಿ, ಮಳೆ ಜಾಸ್ತಿ ಆಗೋದ್ರಿಂದ ಆಗಿದೆ.
ಚೆನ್ನಾಗಿ ತುಂಬಿ, ನೆಕ್ಸ್ಟ್ ಚೆನ್ನಾಗಿ ತುಂಬಿ.
ಇದೊಂದು ರಿಸೋರ್ಟ್ ಮಾಡಿ ಕೊಡ್ರಿ.
ಅದೆಲ್ಲ ಕಡಿ ಹಾಕೋದ್ರಿಂದ ಬೇರೆ ಬೇರೆ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇರೋದ್ರಿಂದ ಆಗಿದೆ.
ಅಥವಾ
ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ.
ಖಂಡಿತ. ಓಕೆ, ಭರವಸೆ ಕೊಟ್ಟಿದ್ದಾರೆ.
ಈಗ ಟ್ರಾಫಿಕ್ ಜಾಸ್ತಿ, ಅದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನು ಉಪಯೋಗಿಸಿ ಮಾಡೋದಕ್ಕೆ ಅವಕಾಶ
ಇದಕ್ಕೆ ರಿಸೋರ್ಟ್ ಹಾಕಿ
ಮಾಡ್ಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ, ಖಂಡಿತ ಮಾಡ್ಕೊಡ್ತೀವಿ.
ಇರುತ್ತೆ. ಟ್ರಾಫಿಕ್ ಜಾಸ್ತಿ ಅನ್ನೋದು ಕಾರಣವನ್ನು ಇದು ಕೇಳೋದಕ್ಕೆ ಬರೋದಿಲ್ಲ.
ಅಲ್ಲ, ಸಿಮೆಂಟ್ ರಸ್ತೆ ಎಲ್ಲ ಮಾಡಿದ್ರೆ ಅದು ಆಲ್ಮೋಸ್ಟ್ ಒಂದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸಿಮೆಂಟ್ ವರ್ಷ ರಸ್ತೆ ಆದ್ರೆ?
ಹಾಗಾಗಿ ಅದೆಲ್ಲ ಬೇಡ, ಹೇಳ್ಬಿಡಿ.
ಸಿಮೆಂಟ್ ಆದ್ರೆ ಒಂದು 25 ವರ್ಷ 30 ವರ್ಷಕ್ಕಾದ್ರೂ ಇದು ಮಾಡ್ತಾರೆ.
ನೋಡಿ, ಅದನ್ನ ಮಾಡಿ ಪರ್ಮನೆಂಟ್ ಮಾಡ್ಬೋದು.
ಮಾಡ್ಬೋದು ಮೇಡಮ್, ಅದಕ್ಕೆ ಇನಿಷಿಯಲ್ ಕಾಸ್ಟ್ ಭಾಳ ಆಗುತ್ತೆ ಅಂತ ಹೇಳಿ ನಾನು.
ಬೇರೆ ಬೇರೆ ಆಗುತ್ತೆ, ಕಾಸ್ಟ್ ಭಾಳ ಆಗ್ತದೆ.
ಅದಕ್ಕೆ ಬೇರೆ ಬೇರೆ ಇರುತ್ತೆ ಮೇಡಮ್.
ನೀವು ವರ್ಷ ವರ್ಷ ಫಂಡ್ ರಿಲೀಸ್ ಮಾಡೋದಕ್ಕಿಂತ ಒಂದೇ ಸಲ ಇನ್ವೆಸ್ಟ್ಮೆಂಟ್ ಮಾಡೋದು
ಅಲ್ಲ
ಅಲ್ಲ, ಅದು ಇವ್ರ ಮೇಲೆ
ಎಷ್ಟು ಸುಲಭ ಅಲ್ವಾ?
ಅಲ್ಲ, ಅದಕ್ಕೆಲ್ಲ ಅವರು ಇವ್ಯಾಲ್ಯೂಯೇಷನ್ ಎಲ್ಲ ಮಾಡಿರ್ತಾರೆ.
ಬರೋಲ್ಲ ಮೇಡಮ್. ಆ ಜವಾಬ್ದಾರಿ ಇವ್ರಿಗೆ ಬರೋದಿಲ್ಲ. ಅದು ಆಗಿರೋದನ್ನು ಸರಿಯಾಗಿ ಮಾಡ್ಬೇಕು ಅಷ್ಟೇ.
ನಾವು ಇದರಲ್ಲಿ ಏನು ಮಾಡೋಕ್ಕಾಗಲ್ಲ.
ಮೇಡಮ್, ಇಲ್ಲ,
ಮತ್ತೆ
ಕಮ್ಮಿ
ಏನಾಗುತ್ತೆ, ಒಂದ್ 100 ರೂಪಾಯಿ ಬಂದಿರುತ್ತೆ, ಆದ್ರೆ ಅಲ್ಲಿ ಕಾಸ್ಟ್ ಖರ್ಚಾಗೋದು ಬರೀ 20 ರೂಪಾಯಿ.
ಆಗ್ಬೇಕಾಗಿರೋದನ್ನು ಸರಿ ಬನ್ನಿ ನೋಡೋಣ.
ಅದು ಆಗ್ಬಾರ್ದು ಸರ್.
ಆಯ್ತು, ದಯವಿಟ್ಟು ದಯವಿಟ್ಟು ಸರಿಯಾಗಿ ಮಾಡಿ ಸರ್.
Yes sir.
ಮತ್ತೆ ಗುಂಡಿಗಳು ಬೇಗ ಬೀಳೋ ಹಾಗೆ ಮಾಡಬೇಡಿ. ಮತ್ತೆ ನಿಮ್ಮ ಜವಾಬ್ದಾರಿ ಏನಂದ್ರೆ ಆದಷ್ಟು ಗುಣಮಟ್ಟವನ್ನ ಕಾದ್ಕೊಂಡು ಕಾಮಗಾರಿ.
ಇವ್ರು ಹೇಳಿದ್ದಾರೆ, AWE ಅವರು ಏನು ಒಳ್ಳೆ ಗುಣಮಟ್ಟದ ಮಾಡಿಸ್ಕೊಡ್ತೀವಿ ಅಂತ ಶಿರಸಿ ಜನತೆಗೆ ಈ ಮೂಲಕ ಭರವಸೆ ಕೊಡ್ತಾ ಇದ್ದಾರೆ.
ಹಾ, ಅದೇ ಅದೇ ಹೇಳಿದ್ದಾರೆ, ಮಾಡಿಸ್ಕೊಡಿ. ಅದೇ ಹಾ, ಗುಣಮಟ್ಟದ ಕಾಮಗಾರಿ ಆಗುವ ಮೂಲಕ ಮಾಡಿಸ್ಕೊಡಿ.
ನಿಮ್ಮ ಅವಧಿಯಲ್ಲಿ ಆಗ್ಲಿ, ಜನ ನೆನ್ಸ್ಕೋಬೇಕು ಹಾಗೆ.
ಮಾಡಿ ಸರ್, ನಾವಂತೂ ಕೈಗೆ ಬೀಳ್ಲಿಕ್ಕೂ ರೆಡಿ, ಕಾಲಿಗೆ ಬೀಳ್ಲಿಕ್ಕೂ ready.
Yes sir, ಇಲ್ಲ ಇಲ್ಲ.
ದಯಮಾಡಿ ಮಾಡಿ.